Pavagada ತಾಲೂಕಿನ ಬೆಳ್ಳಿಬಟ್ಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಳೆದ 3 ಬಾರಿ ಆಯ್ಕೆಯಾಗಿ ಸೋಲಿಲ್ಲದ ಸರದಾರ ಎಂದು ಖ್ಯಾತಿಯನ್ನು ಪಡೆದುಕೊಂಡಿರುವ ಬೆಳ್ಳಿಬಟ್ಲು ಚಂದ್ರಶೇಖರ ರೆಡ್ಡಿ ಮೊನ್ನೆಯಷ್ಟೇ ತುಮುಲ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ರೆಡ್ಡಿ ಜನಸಂಘದ ವತಿಯಿಂದ ಪಾವಗಡದ ಶಿರ ರಸ್ತೆಯ ಮಾರ್ಗದಲ್ಲಿರುವ ನಂದಿನಿ ಕ್ಷೀರಭಾಗ್ಯ ಕಚೇರಿಯಲ್ಲಿ ರೆಡ್ಡಿ ಜನಸಂಘದ ವತಿಯಿಂದ ಅದ್ದೂರಿಯಾಗಿ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಚಂದ್ರಶೇಖರ ರೆಡ್ಡಿ ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಬೆಳ್ಳಿಬಟ್ಲು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸುಮಾರು 20 ವರ್ಷಗಳಿಂದ ಅಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೇನೆ. ಅಲ್ಲಿ ಅನೇಕ ಅಭಿವೃದ್ಧಿಗಳನ್ನು, ಅದು ಅಲ್ಲಿರೋದು ಒಬ್ಬನೇ, ಚಂದ್ರಶೇಖರ ರೆಡ್ಡಿ ಇರೋದು ಒಬ್ಬನೇ, ನಮ್ಮ ಅಣ್ಣ ಜಯರಾಮ್ ರೆಡ್ಡಿ ಅನ್ನೋರು ಬಂದಿದ್ದಾರೆ, ಅವರೆಲ್ಲ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಆದರೂ ಸಹ ನನ್ನ ಸರ್ವೀಸನ್ನು ಗುರುತು ಮಾಡಿ ಅಲ್ಲಿರುವ ಜನಗಳು, ಪ್ರಜೆಗಳು ನನ್ನನ್ನು ನಂಬಿ ಒಂದು ಸಲ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಸಂದರ್ಭದಲ್ಲಿ ಡೈರಿ ಮುಚ್ಚುವ ಹಂತದಲ್ಲಿತ್ತು, ಕೇವಲ 20 ಲೀಟರ್ ಹಾಲು ಬರ್ತಾ ಇತ್ತು. ಅದನ್ನು ನನ್ನ ಸ್ವಂತ ಹಣದಿಂದ ಆ ರೈತರಿಗೆ ಹಸುಗಳು ಮಾರ್ಕೋಬೇಡ್ರಿ, ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು 4-5 ಬಟವಾಡೆಗಳು ಬ್ಯಾಲೆನ್ಸ್ ಇದ್ದಾಗ ನನ್ನ ಸ್ವಂತ ಹಣದಿಂದ ಸೀಟು ಇದ್ದಂಗೆ ಮಾಡಿದ್ರು. ಆದರೂ ಸಹ ನನ್ನ ಜನ ಬಿಡಲಿಲ್ಲ. ನನ್ನನ್ನು ಗುರುತಿಸಿ ವೆಂಕಟರಮಣ ಸರ್ ಅವರು ಬರಮಾಡಿಕೊಂಡು, ನಾನು ಇದ್ದೀನಿ ಬಾ, ಯಾರು ರೆಡ್ಡಿಯವರು ಬೇಡ, ನಾನು ಒಬ್ಬನೇ ಸಾಕು ನಿಮಗೆ, ನಾನು ನಿನ್ನ ಯಾವುದೋ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂರಿಸ್ತೀನಿ ಅಂತೇಳಿ ಅಲ್ಲಿಗೆ ಕರೆದ್ರು. ನಾವು ಹೋಗಿ ನಿಷ್ಠೆಯಿಂದ 2 ಚುನಾವಣೆಗಳನ್ನು ಮಾಡಿದ್ದೀವಿ. ಅದನ್ನು ಗುರುತಿಸಿ ನಮ್ಮ ಮಾಜಿ ಮಂತ್ರಿಗಳು ಮತ್ತೆ ಅವರು ಸೀಟನ್ನು ಕೊಟ್ಟು ನಮಗೆ ಜಯಶೀಲರನ್ನಾಗಿ ಮಾಡಲು ಸಹ ರಾತ್ರಿ ಹಗಲು ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈ ವೇಳೆ ಕಾರ್ಯಕ್ರಮದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಜಿ ನರಸಿಂಹಾರೆಡ್ಡಿ ಭಾಗವಹಿಸಿ ಮಾತನಾಡಿದ್ದಾರೆ.
ಕೆಲವರ ಸ್ವಾರ್ಥದಿಂದ ಅವರು ಕ್ಯಾಂಡಿಡೇಟ್ ಆಗಿ ನಿಂತ್ಕೊಳ್ಳೋದಕ್ಕೆ ಆಗಲಿಲ್ಲ. ಆದ್ರೆ ಮೊನ್ನೆ ತಾನೇ ನಿಮ್ಗೆ ಗೊತ್ತಿದೆ, ಹಾಲು ಒಕ್ಕೂಟದ ತುಮಕೂರು ನಿರ್ದೇಶಕರಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ತನುಮನಗಳನ್ನು ನೀವು ಅರ್ಪಿಸಿ, ಏನೋ ಪಾವಗಡದಲ್ಲಿ ಇರ್ತಕ್ಕಂಥ ಕಡಿಮೆ ಜನಾಂಗ, ರೆಡ್ಡಿ ಜನಾಂಗದ ಒಂದು ಶೌರ್ಯವನ್ನ ತೋರಿಸಿ ಇವತ್ತು ಚಂದ್ರಶೇಖರ್ ರೆಡ್ಡಿ ಅವರಿಗೆ ನೀವೆಲ್ಲರೂ ಕೂಡ ಆಶೀರ್ವಾದ ಕೊಟ್ಟು ಇವತ್ತು ಜಿಲ್ಲಾ ಮಟ್ಟದ ಒಬ್ಬ ನಿರ್ದೇಶಕರನ್ನಾಗಿ ಮಾಡಿದ್ದೀರಾ. ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ವೇಳೆ ರೆಡ್ಡಿ ಜನಸಂಘದ ವತಿಯಿಂದ ಬೆಳ್ಳಿಬಟ್ಲು ಚಂದ್ರಶೇಖರ ರೆಡ್ಡಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ವೇಳೆ ರೆಡ್ಡಿ ಜನಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಸಂಘದ ಪದಾಧಿಕಾರಿಗಳು ಮತ್ತು ರೆಡ್ಡಿ ಜನಸಂಘದ ಹಿರಿಯ ಪದಾಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯ ರ್ಯಾಪ್ಟಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯ ಹಳೆ ಕಟ್ಟಡದಲ್ಲಿ ನಿರ್ವಹಣೆ ಮಾಡಲಾಗುತ್ತಿದೆ. ಈಗ ಕಳೆದ ಹಲವಾರು ವರ್ಷಗಳಿಂದ ಈ ಒಂದು ಹಳೆ ಕಟ್ಟಡದಲ್ಲಿ ನಿರ್ವಹಣೆ ಮಾಡಲಾಗುತ್ತಿದ್ದು, ಸರ್ಕಾರ ಈ ಒಂದು ರ್ಯಾಪ್ಟಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯಕ್ಕೆ ಹೊಸ ಕಟ್ಟಡವನ್ನು ಲಕ್ಷಾಂತರ ವೆಚ್ಚದಲ್ಲಿ ಮಂಜೂರು ಮಾಡಲಾಗಿದೆ. ಈ ಒಂದು ಹೊಸ ಕಟ್ಟಡವನ್ನು ರ್ಯಾಪ್ಟಿ ಗ್ರಾಮ ಪಂಚಾಯಿತಿಯ ಹೊರ ವಲಯದಲ್ಲಿ ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ. ಲಕ್ಷಾಂತರ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಈ ಒಂದು ಹೊಸ ಕಟ್ಟಡ ಉದ್ಘಾಟನೆ ಭಾಗ್ಯ 6 ತಿಂಗಳಾದರೂ ಇಲ್ಲಿವರೆಗೂ ನಡೆದಿಲ್ಲ. ಇದರಿಂದ ಈ ಒಂದು ಹೊಸ ಕಟ್ಟಡವನ್ನು ನಿರ್ವಹಣೆ ಮಾಡದೇ ಇದ್ದು ಹಾಳಾಗುತ್ತದೆ ಮತ್ತು ಹಾವು ಚೇಳುಗಳ ಆವಾಸನ ಆಗುತ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಕುಡುಕರ ತಾಣವಾಗುತ್ತದೆ ಎಂದು ಈ ಭಾಗದ ರ್ಯಾಪ್ಟೆ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಸುಂದರವಾದ ನಿರ್ಮಾಣ ಮಾಡಿರುವ ಈ ಒಂದು ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಿಲ್ಲ. ಈಗಲಾದರೂ ಸಂಬಂಧಪಟ್ಟ ಸರ್ಕಾರದವರು ಈ ಒಂದು ಹೊಸ ಕಟ್ಟಡಕ್ಕೆ ಉದ್ಘಾಟನೆ ಬಗ್ಗೆ ಲಭಿಸಿ ಹಳೆ ಕಟ್ಟಡವನ್ನು ಇಲ್ಲಿಗೆ ಸ್ಥಳಾಂತರಿಸಬೇಕೆಂದು ರ್ಯಾಪ್ಟೆ ಗ್ರಾಮಸ್ಥರು ತಮ್ಮ ಒತ್ತಾಯವನ್ನು ತಾಲೂಕು ಪಂಚಾಯಿತಿಯ ಇಒ ಜಾನಕಿರಾಮ್ ಅವರಿಗೆ ಒತ್ತಾಯಿಸುತ್ತಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.